ಒಂದ್ ಅಂಗಡಿಗೆ ಬಂದೀವ್ರಿ, ಹೆಂಗ್ ಐತಿ ಅಂತ ತೋರ್ಸ. ಬಾಳ ಅದಾವ್ರಿ, ಏನ್ ತಗೋಬೇಕು ಅನ್ನೋದು ಗೊತ್ತಾಗವಲ್ತ. ಇಲ್ಲಿ ಎದಕ್ ಬಂದೀವಿ ಅಂತೇಳಿ ಇಲ್ಲಿ ನಮ್ಮ ಅಣ್ಣ ಎಕ್ಸ್ಪ್ಲೇನ್ ಮಾಡ್ತಾನ್ರಿ ಮುಂದ.
ಈಗ ಸ್ವಲ್ಪ ನೋಡ್ರಿ ಐಟಮ್.
ರೇಟ್ ಅಂಡ್ ಡ್ರೆಸ್ ಬಾರಿ ಅದಾವ್ರಿ. ಹಾ ಹೇಳಣ್ಣ, ಯಾವ್ದಿದೆ ಜಾಗ?
ಈಗ Toranagallu Vishal megha Mart ರೀ. ನಮ್ಮ ಹುಡುಗರಿಗೆ ಬೆಡ್ಶೀಟ್ ತೊಗೊಳಕಂತ ಬಂದಿದ್ವಿ, ನೋಡಾಕತ್ತಾರ.
ಹಾ.
ಅವ್ರಿಗೆ ಏನೇನ್ ಬೇಕು ನೋಡ್ರಿ, ನಿಮ್ಗೆ ಯಾವ ತರ ಬೇಕು ನೋಡ್ರಿ. ನೋಡಿದ್ರ ಅವ್ರಿಗೆ ಯಾವ್ದೇ ತರ ಐತೆ.
ಇಲ್ಲಿ ಇವು ನೋಡೋಣ ಬಂದಿಲ್ಲ.
ಅಯ್ಯೋ, ಮೊನ್ನೆ ತರಂದಿದ್ದು ಬೇಡ ಅಂತೀರ ಅವ್ರಿಗೆ.
ಆ ಹುಡುಗರು ಬೇರೆ ಯಾರ ಅಲ್ರಿ, ನಾವ ತಗೊಳಕ್ ಬಂದೀವಿ.
ಈ ತರ ಐತ್ರಿ. 499 ಐತ್ರಿ.
ನಮ್ಮ ಹುಡುಗಿ ಹಂಗದ ನೋಡ್ರಿ.
ಇವ್ರ ಹುಡುಗಿ ಐತ್ರಿ ಈಕಿ.
ಸ್ವಲ್ಪ ಚಲೋ ಕಡಿಮೆ ರೇಟ್ದಾಗ ನೋಡೋಣ.
ನಮ್ಮ ಹುಡುಗಿ
ಈ ತರ ಬೇಕಂದ್ರ ಇದು ಸಣ್ಣ ಪಾಪ, ಸಣ್ಣ ಪಾಪುಲ್ ಎತ್ಗಳು ಇವು.
ಕೆಲವೊಂದ್ ಕವರ್ ಅವು. ಇಲ್ಲ ನೋಡುವ.
ಇಲ್ಲದ.
ಒಟ್ಟ ಕಡಿಮೆ ರೇಟಿಂದ ನೋಡೋಣ.
ಅಲ್ಲ ಅಣ್ಣ, ಎಷ್ಟೈತದು?
ಇತ್ತು.
ಇಲ್ಲ, ಅದಕ್ಕೆ ಹೇಳಿದ್ದಿಲ್ಲ ನಾನು.
ಏ ತೋರ್ವ.
ಇಲ್ಲಿ ನೋಡು, ಇಲ್ಲ ನೋಡು.
ಅಣ್ಣ, ಹೊತ್ಕೊಂಡ್ರ ಮ್ಯಾಲ್ ಮುಚ್ಕೊಂಡ್ ಬಡ್ಡ್ಯಾಗ ಬರು.
ಏ ಬೇಡ ಅಣ್ಣ, ಆಗಲ್ಲ. ಇದು ನೋಡಿಲ್ಲ.
ಬರ್ರಿ ತೋರಿಸ್ತೀವಿ.
ಮತ್ತೆ ಅಲ್ಲಿ ನೋಡು.
ಹಾಕ್ ಬೆಸ್ಟ್, ಚೀಪ್ ಆ್ಯಂಡ್ ಬೆಸ್ಟ್ ರೀ. ಇಲ್ಲಿ ಸಿಕ್ಕು ನೋಡ್ರಿ ನಮ್ಮ ಐಟಮ್.
ಕೆಲವೊಂದ್ ಕವರ್
ಎಲ್ಲ ಅವ ಇಲ್ಲಿ.
ಅಲ್ಲಿ ಅದಾವಲ್ಲ ಅವ. ಹೌದು.
ಇಲ್ಲೆಲ್ಲ ಹೊತ್ತುವ ಐಟಮ್ ರೀ.
ನೋಡ್ರಿ, ಮತ್ತ್ ನೋಡ್ರಿ, ನೀವು ಕಾಲ್ ಒರ್ಸೋರಿ.
ಹಾ.
ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್
ಇಲ್ಲ ಇಲ್ಲ, ನಾ ಹೇಳು ಮತ್ತೆ. ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಏನ್ ಅನ್ಸನ್ ಕಮೆಂಟ್ ಮಾಡ್ಬಿಡ್ರಿ ಅಣ್ಣ.
ಕಮೆಂಟ್ ಮಾಡ್ರಿ. ಏನ್ ಅನಿಸ್ತು ನಿಮಗೆ?
ಹಾ ಹಾ
ವಿಡಿಯೋ ಇಷ್ಟ
ಹೆಂಗೈತಿ ಹೆಂಗೈತಿ?
ಹಾ
ಅನಿಸ್ತಾ ಇಲ್ಲ ವಿಡಿಯೋ?
ಶೆಡ್ ಹೆಂಗೈತಿ?
ಹಾ
ಇಷ್ಟ ಅನಿಸಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ತಿನ್ಬೇಕು.
ನೋಡ್ರಿ, ಸೆಲೆಕ್ಟ್ ಮಾಡ್ವಿ, ನಮ್ಮ ಅಣ್ಣ ಸೆಲೆಕ್ಟ್ ಮಾಡ್ಕೊಟ್ಟಾರ.
ಬರ್ರಿ.
ನಾವು ಹತ್ಕೊಂಡ
ಮಕ್ಕೊಂಡ್ಬಿಡುದು.
ಇವು ಬಂಡೆ ಸಾಮಾನ್ ರೀ.
ನಾವು ಅಡ್ಡಾಡಕ್ ಬಂದಿರೋದು ಇದು ಎನಿಮಿ.
ಇವು ಸೂಟ್ಕೇಸ್ ರೀ, ಭಾರಿ ಅದಾವ.
2000 ಏನದ?
ಏನಣ್ಣ?
ಜಾಸ್ತಿ ಒಂದ ಜಿಪ್ಪರ್.
2000.
ಒಂದ್ ಮಟ್ಟಕ್ಕೆ ಅದಾವ್ರಿ. ಬ್ಯಾಗ್ಸ್.
ನೋಡ್ರಿ, ಜಳಕ ಮಾಡಿಂದ ನಾರ್ ಬರ್ತದ. ಜಳಕ ಮಾಡ್ಲಾರ್ಗೆ ಎಲ್ಲ.
ಹಾ, ಜಳಕ ಮಾಡಿಂದ ನಾರುವ ದೃಶ್ಯ. ಇವ ಪಾನಿಗಳು.
ಜಳಕ ಮಾಡ್ರಿ, ಮಾಡ್ಬೇಡ್ರಿ.
ಇವೆಲ್ಲ ಮನಿ ವಸ್ತುಗಳು ರೀ. ಬದಾಮಿ ರೀ.
ಅದ್ರಾಗ
ಮಚ್ಚ ಏನದ?
370. 370 ಬಿಡು, ಹೋಗ್ಲಿ.
ಅಣ್ಣ, ಇನ್ನೊಂದ್ ಚೂರು ಹೊಡಿಲ್ಲ. ಇಷ್ಟ ರೀ ನಮ್ ಕೆಲಸ.
ಎಷ್ಟು ಹೋಗ್ಬೇಕು?
ಬ್ರೋ, ಕ್ಯಾಮ್ರಾ ಇದ್ಗಿದ್ದಾವ.
370 ರೂಪಾಯಿ ಅಂತ.
ಸತ್ತ ನಾ ಸಕ್ಕರ್ ಹೋಗ್ಬೇಕು.
370.
ಬರ್ರಿ, ಹಿಂಗ ದೊಡ್ಡ ದೊಡ್ಡ ಮಾಲಿಕ್ ಬರ್ರಿ. ಚೇನ್ ತಗೋಬೇಕಂತ ಏನಿಲ್ರಿ, ನಮ್ ಗತೆ ಹೊಡ್ಕೊಂಬಿಡ್ರಿ.
ಇಲ್ಲಿ ಇವ್ ತಗೋರಿ ಮ್ಯಾಗಿ. ಈ ಮನಿ ಸಡ್ಲ ಬಿಟ್ಟಿಲ್ಲ. ಮ್ಯಾಗಿ ತಿನ್ರಿ ಮ್ಯಾಗಿ.
ಇಲ್ಲೇ ಅದ ಬಣ್ಣ.
ನೋಡ್ರಿ ಫ್ರೆಂಡ್ಸ್, ಈಕಿ ನಮ್ಮ ಹುಡುಗಿ.
ಇಲ್ಲಿ ಶೂ ಅದಾವ, ಬರ್ರಿ ತೋರಿಸ್ತೀನಿ. ಶೂಸ್ ಅಂಡ್ ಚಪ್ಲಿ.
ಚಪ್ಪಲ್, ಬ್ಯಾಟ್.
ವಿರಾಟ್ ಕೊಹ್ಲಿ ಬ್ಯಾಟ್.
ಏ, ಪ್ಲಾಸ್ಟಿಕ್ ಬೈಕ್.
ನಾವು
ನಿಂದ್ರಲೆ.
ಇಲ್ಲೇ ಕ್ರಿಕೆಟ್ ಆಡಕತ್ತಾರೆ ನಮ್ಮ ಹುಡುಗ.
ನೋಡ್ರಿ. ಹೊಡ್ಕೊಂಡ್
1999, 300.
ಬಡ್ಕೋರಿ.
Buy one get one free ರೀ.
ಕೂಡ 6 ಗಂಟೆವರೆಗೂ ಉಪವಾಸ ಮಾಡ್ತಾರೆ. ಒಂದಕ್ಕೊಂದು 350. ನೋಡ್ತೀನಿ, 1000 ರೂಪಾಯಿ ಹೋಗ್ಕ.
1000.
1000.
ಡ್ರೆಸ್ ಎಲ್ಲ ಚಲೋ ಅದಾವ್ರಿ, ಬಟ್
ಹಾಫ್ ಪ್ಯಾಂಟ್ ಹಾಫ್ ಪ್ಯಾಂಟ್ ತಗೊಳ್ಳಿ ಅಣ್ಣ.
ಸ್ವಲ್ಪ ರೇಟ್ ಜಾಸ್ತಿ ಐತೆ.
ಮಧ್ಯಾಹ್ನ ಮ್ಯಾಗ ತಲೆ ಇರ್ತೇವೆ. ಒಂದು ಡ್ರೆಸ್ ಚೆನ್ನಾಗಿದೆ.
ನಮಗ ಸಿಕ್ಕ ಪುಕ್ಸೇಟಿ ಸಿಕ್ಕ ಹಾಕೊಂಡು ನಾವು ಜಾತ್ರೆ ಮಾಡ್ತೀವಿ.
ಏ
ಇಲ್ಲ ಊರಾಗ ಹಾಕೊಳಕ ಇಂಥ ತೊಗೊಳ ನೀವು.
ನಮ್ಮ ಕಾಲೇಜ್ ಐತ್ ನೋಡ್ರಿ, ನಮ್ಮ ಕಾಲೇಜ್ ಅಂಗಿ ಇದು ನಾನಾಗ ಬ್ಯಾಡ ಅಂತ ಕೊಟ್ರಿ.
ಆಕಾಶನ
ಒಂದ್ಸಲಿ ಬಂದ್ ನೋಡ್ರಿ, ಚಲೋ ಅನ್ಸಿದ್ರ ತಗೊಂಡ್ ಹೋಗ್ರಿ.
ಅವ ಆನಲ್ಲ ಉಂಟಲ್ಲ.
ಕೈ ಮಾಡಿ ಸಾಕ.
ಬರ್ರಿ.
ಕೈ ನೀ ಸೆನ್ಸರ್ ಇರ್ತೈತಿ, ಕೈ ಮಟ್ಟ ಗೊತ್ತಾಗ್ಬಿಲ್ಲ. ಅದು ಹಿಂಗೆ ಕೈ ಇಟ್ಟಂತ ಒಟ್ಟ ಹೋಗಲ್ಲ.
ನಡೀನ.
ಅಲ್ಲಿ ತಗೊಂಡ್ ನಿಂತಿರ್ತಾರ, ಬರ್ರಿ.
ಇಲ್ಲೇ ಬರ್ರಿ, ಇದ್ರಾಗ ಓನು.
ದೋಸ್ತ ಮಕ್ಕಳ ನೋಡ್ರಿ.
ಮತ್ ಮ್ಯಾಗ ಹೋದ್ ನೋಡ.
ಇಲ್ಲ, ಲಾಸ್ಟ್ ನೋಡ್ರಿ ಲಿಫ್ಟ್ ಗ್ರೌಂಡ್ ಫ್ಲೋರ್ is coming.
ಅದ್ರಾಗೆಲ್ಲ ಐತಿ ಬಿಡ್ತೀನಿ.
ಏ ಹೊಲಕ್.
ನೋಡಿ ಫ್ರೆಂಡ್ಸ್, ನಾವು ಇದ್ರಾಗಿಂದ ಇಳಿದ್ವಿ.
ನಮ್ಮ ಲಿಫ್ಟ್
ಏನ ಆಗಲ್ಲ ಏನ ಜಾಳ. ತಮ್ಮ, ಇವು ನಿಮ್ಮ ಅರ್ಬಿ ಅಲ್ಲ ನೋಡ್ಬ್ಯಾಡ್ರಿ,
ಇಲ್ಲಿ ಐತು.
ಬೆಲ್ಟ್ ಸಿಗ್ತಾವ.
ಇಲ್ಲಿ ಐತ್ ಬಾಗ್ಲ.
ಪಟ ತಗೋರಿ, ಬರ್ಕೋರಿ.
ಬರ್ರಿ.
ಬೆಸ್ಟ್.
ಸಾಕ್ ಬರ್ರಿ, ಹೋಗೋಣ್ರಿ.
ಬೆಲ್ಟ್ ಬೇಕಂದ್ರೆ ಬೆಲ್ಟ್ ತಗೋರಿ.
ಇಲ್ರಿ, ಅದ ನಮ್ ಹೋಗೋ ಜಾಗ ಅಲ್ರಿ.
ಮುಗೀತಂತೆ ಬಿಡ, ಎಂಡ್ ಮಾಡ್ತೀವಿ ವಿಡಿಯೋ.
ಅದ್ ಗೊತ್ತಾಗ್ಲಿಲ್ರಿ, ಅಲ್ಲೇ ಹೋದ್ವಿ.
ವಿಡಿಯೋ ಎಂಡ್ ಮಾಡ್ತೀವಿ ಅಂತ.
ವಿಡಿಯೋ ಎಂಡ್ ಮಾಡ್ತೀವ್ರಿ. ಹೆಂಗ್ ಅನಸ್ತ ಅಂತೇಳಿ ಕಮೆಂಟ್ ಮಾಡ್ರಿ. ಇಷ್ಟ ಆದ್ರ ನೀವು ಬಂದ್ ನೋಡ್ರಿ.